ಈ ಆಸನ ನೀವು ನಿಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಂಡ್ರೆ ಅಂತಂದ್ರೆ ಸಾಕಷ್ಟು ಅಂದ್ರೆ ಸಾಕಷ್ಟು ಲಾಭಗಳನ್ನ ಇದು ತಂದ್ಕೊಡ್ತೈತಿ. ಅನಾರೋಗ್ಯ ಶುರುವಾಗೋದ ನಮ್ಮ ವೀಕ್ ಡೈಜೆಸ್ಟಿವ್ ಸಿಸ್ಟಮ್ನಿಂದ. ಸೊ ಆ ಸಿಸ್ಟಮ್ ನಾವ್ ಏನ್ ಮಾಡ್ಬೇಕಂತಂದ್ರೆ ಸ್ಟ್ರಾಂಗ್ ಮಾಡ್ಕೋಬೇಕ್ರಿ. ನಮಸ್ತೆ, ನಾನು ಮಂಜುಳಾ, ನಿಮ್ಮ ಯೋಗ ಕೋಚ್. ಸೊ ಇದನ್ನ ಮಾಡೋದ್ರಿಂದ ಏನೇನ್ ಲಾಭಗಳದಾವ ಅಂತಂದ್ರೆ ಸ್ವಾಧಿಷ್ಠಾನ ಚಕ್ರ ಆಕ್ಟಿವ್ ಆಕೈತಿ, ಏಕಾಗ್ರತೆ ಬರ್ತೈತಿ, ಕಫ ಮತ್ತು ವಾತ ದೋಷ ಬ್ಯಾಲೆನ್ಸ್ ಆಗ್ತೈತಿ. ಮಧುಮೇಹದವ್ರಿಗಂತೂ ಇದು ಭಾಳ ಅಂದ್ರ ಭಾಳ ಎಫೆಕ್ಟಿವ್ ಆಸನ. ಯಾಕಂತಂದ್ರೆ ಇದು ಪ್ಯಾಂಕ್ರಿಯಸ್ನ ಸ್ಟಿಮ್ಯುಲೇಟ್ ಮಾಡ್ತೈತ್ರಿ, ಇದು ಜೀರ್ಣಕ್ರಿಯೆನ ಸ್ಟ್ರಾಂಗ್ ಮಾಡ್ತೈತಿ. ಖಿನ್ನತೆ, ಆತಂಕ, ಒತ್ತಡ ಇದ್ರ ಅದನ್ನು ಕೂಡ ಕಡಿಮೆ ಮಾಡ್ತೈತಿ. ಹೊಟ್ಟೆ ಮತ್ತ ಹೊಟ್ಟೆ ಕೆಳಭಾಗಕ್ಕೆ ಏನಾದ್ರೂ ಕೊಬ್ಬಿದ್ರೆ ಅದನ್ನು ಕೂಡ ಕರಗಿಸ್ತೈತಿ. ಮಂಡೂಕ ಆಸನ ಇದೊಂದು ಸಂಸ್ಕೃತ ಪದ. ಮಂಡೂಕ ಅಂದ್ರೆ ಕಪ್ಪೆ ಅಂತ ಅರ್ಥ. ಸೊ ಕಪ್ಪೆಯ ಭಂಗಿ ಅಂತ ಅರ್ಥ. ಸೊ ಈ ಆಸನ ನಾವು ವಜ್ರಾಸನ ಸ್ಥಿತಿ ಒಳಗೆ ಕುತ್ಕೊಂಡು ಮಾಡ್ತೇವ್ರಿ. ಸೊ ಈ ಆಸನ ಕುತ್ಕೊಂಡ್ ಮಾಡೋ ಆಸನ ಆಗೈತಿ. ಸೊ ಯಾವ ರೀತಿ ಮಾಡ್ಬೇಕಂತ ಕಲಿಯೋಣ್ರಿ. ಅದಕ್ಕಾಗಿ ಮೊದ್ಲು ಏನ್ ಮಾಡ್ಬೇಕಂತಂದ್ ದಂಡಾಸನ ಸ್ಥಿತಿ ಒಳಗ್ ಬರ್ಬೇಕು. ಯಾಕಂತಂದ್ ನಾವು ವಜ್ರಾಸನ ಸ್ಥಿತಿ ಒಳಗ್ ಮಾಡ್ಬೇಕ್ರಿ ಇದನ್ನ. ಸೊ ದಂಡಾಸನ ಸ್ಥಿತಿ ಒಳಗ್ ಬರ್ತೀರಿ ಮೊದ್ಲ. ಎರಡು ಕಾಲುಗಳನ್ನ ಚಾಚೋದು, ಎರಡು ಕೈಗಳು ನಿಮ್ ಪಕ್ಕ. ಈಗ ವಜ್ರಾಸನ ಸ್ಥಿತಿ. ಬಲಗಾಲನ್ನ ಫೋಲ್ಡ್ ಮಾಡ್ಕೋತೀರಿ ಮೊದ್ಲು, ನಂತರ ಎಡಗಾಲನ್ನ ಫೋಲ್ಡ್ ಮಾಡ್ಕೋತೀರಿ. ವಜ್ರಾಸನ ಸ್ಥಿತಿ ಒಳಗ್ ಕೂತ್ಕೋತೀರಿ, ಬೆನ್ನು ಕತ್ತು ನೇರವಾಗಿರ್ಲಿ. ಸೊ ಇಲ್ಲೇ ಮುಷ್ಟಿ ಮಾಡ್ಕೊಂಡು ಎರಡು ಕೈಗಳನ್ನ ನಾವು ಹೊಟ್ಟೆಗೆ ಇಟ್ಕೋತೇವ್ರಿ. ಸೊ ಅದಕ್ಕೆ ಏನ್ ಮಾಡ್ಬೇಕಂತ ಹೆಬ್ಬೆಟ್ಟನ್ನ ಫಸ್ಟ್ ಲಾಕ್ ಮಾಡ್ಕೋರಿ, ಆಮೇಲೆ ನಾಲ್ಕು ಬೆರಳು ಈ ರೀತಿ. ಸೊ ಈ ರೀತಿ ಅಲ್ರಿ, ಹೆಬ್ಬೆಟ್ಟನ್ನ ಮ್ಯಾಗ್ ತೊಗೊಳಕ್ ಹೋಗ್ಬೇಡ್ರಿ, ಹೆಬ್ಬೆಟ್ಟನ್ನ ಒಳಗ್ ತಗೋರಿ, ಲಾಕ್ ಮಾಡ್ಕೋರಿ. ನಾಲ್ಕು ಬೆರಳು ಲಾಕ್ ಮಾಡ್ಕೊಂಡ್ರಿ. ಆಮೇಲೆ ಏನ್ ನಕಲ್ಸ್ ಅದಾವಲ್ಲ ಇವು ಹೊಟ್ಟೆಗೆ ತಾಗ್ಬೇಕ್ರಿ. ಸೊ ಈ ರೀತಿ ಮುಷ್ಟಿ ಮಾಡ್ಕೊಂಡು ಹೊಂಕಳ ಏನೈತಲ್ಲ, ಹೊಂಕಳದ ಬಾಜುಕ್ಕ ಎರಡು ಮುಷ್ಟಿನ ಇಟ್ಕೋಬೇಕ್ರಿ. ಇಟ್ಕೊಂಡು ಬೆನ್ನು ಕತ್ತು ನೇರವಾಗಿರ್ಲಿ. ಇಲ್ಲಿ ದೀರ್ಘವಾದ ಉಸಿರನ್ನು ತೆಗೆದುಕೋತೀರಿ, ನಿಧಾನವಾಗಿ ಉಸಿರನ್ನ ಬಿಡ್ತಾ ಮುಂದೆ ಬಾಗ್ತೀರಿ, ಎಷ್ಟು ಸಾಧ್ಯಕ್ಕೆ ಅಷ್ಟು. ಇಲ್ಲಿ ಹಣೆನ ನೆಲಕ್ಕೆ ಹಚ್ಬೇಕು, ಸಾಧ್ಯ ಆಗ್ಲಿಲ್ಲ ಅಂದ್ರೆ ಈ ರೀತಿ ಇಟ್ಕೋರಿ. ನಿಮ್ಗೆ ಹೆಂಗ್ ಸಾಧ್ಯಕ್ಕೆ ಅಷ್ಟು, ಎಷ್ಟು ಸಾಧ್ಯಕ್ಕೆ ಅಷ್ಟು ಬಾಗ್ರಿ. ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮೇಲ್ ಬರ್ತೀರಿ. ಸೊ ಇದನ್ನ ನಾನು ಈಗ ನಾನು ಮೊದ್ಲ ಮುಂದೆ ಬಾಗ್ಬಿಟ್ಟೆ. ಸೊ ನನ್ ಪ್ರಾಕ್ಟೀಸ್ ಐತಿ, ಸೊ ನಿಮ್ಗೆ ಪ್ರಾಕ್ಟೀಸ್ ಇರಂಗಿಲ್ಲ. ಅದಕ್ಕೆ ನಾನು ಇದನ್ನ ಮೂರು ಸ್ಟೆಪ್ ಒಳಗೆ ಹೇಳ್ಕೊಡ್ತೇನೆ ರೀ. ಮೊದ್ಲ ಸ್ಟೆಪ್ ಏನಂತಂದ್ರೆ ಸೇಮ್ ಮುಷ್ಟಿ ಮಾಡ್ಕೋತೀರಿ, ಹೊಟ್ಟೆ ಇಟ್ಕೋತೀರಿ, ದೀರ್ಘವಾಗಿ ಉಸಿರು ತಗೋರಿ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ.
ಎಷ್ಟು ಸಾಧ್ಯಕ್ಕೆ ಅಷ್ಟು ಮುಂದೆ ಬಾಗ್ರಿ. ಹಣೆ ಹತ್ತಲಿಲ್ಲ ಅಂದ್ರೆ ಈ ರೀತಿ ಇಟ್ಕೊರಿ. ಮತ್ತೆ ಇಲ್ಲಿ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮೇಲೆ. ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ. ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮೇಲೆ. ಆಮೇಲೆ ಕೈ ಈ ರೀತಿ ಇರೋಂಗಿಲ್ರಿ, ಸೊ ಈ ರೀತಿನ ಇರ್ಬೇಕು. ಇದು ಒಂದನೇ ಸ್ಟೆಪ್. ಸೊ ಎರಡನೇ ಸ್ಟೆಪ್ ಒಳಗೆ ಏನ್ ಮಾಡ್ತೇವೆ ಅಂದ್ರೆ ಸೇಮ್ ಮುಷ್ಟಿ ಇಟ್ಕೋತೀರಿ, ಹೊಟ್ಟೆಗೆ ದೀರ್ಘವಾಗಿ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ. ಸೊ ಇಲ್ಲಿ ಇನ್ಹೇಲ್ ಆ್ಯಂಡ್ ಎಕ್ಸೇಲ್ ಮಾಡ್ತೀರಿ. ಇಲ್ಲಿ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮೇಲೆ. ಇದು ಸೆಕೆಂಡ್ ರೌಂಡ್. ಸೊ ಮೂರನೇ ರೌಂಡಾಗ ಏನ್ ಮಾಡ್ತೀರಿ ಅಂತಂದ್ರೆ ಸೇಮ್ ಹೊಟ್ ಮುಷ್ಟಿ ಇಟ್ಕೊಳ್ಳೋದು, ಹೊಟ್ಟೆಗೆ ಉಸಿರು ತೆಗೆದುಕೋತೀರಿ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ. ಇಲ್ಲಿ ಕಂಪ್ಲೀಟ್ ಆಗಿ ಉಸಿರನ್ನ ಹೊರಗೆ ಹಾಕ್ರಿ. ಉಸಿರು ಹೊರಗೆ ಹಾಕಿದ್ಮೇಲೆ ಇಲ್ಲೇ ಉಸಿರನ್ನ ಹೋಲ್ಡ್ ಮಾಡಿ, ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಹೋಲ್ಡ್ ಮಾಡಿ. ಒಂದು ಐದು ಕೌಂಟು ಅಥವಾ ಹತ್ತು ಕೌಂಟು, ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಕೌಂಟ್ ಮಾಡ್ಕೋರಿ. ಇಲ್ಲಿ ಒನ್ ಟೂ ತ್ರೀ ಫೋರ್ ಫೈವ್. ಇಲ್ಲಿ ಯಾವುದೇ ಉಸಿರಾಟ ಕ್ರಿಯೆ ನಡ್ಸೋಂಗಿಲ್ರಿ. ಐದು ಕೌಂಟ್ ಆದ್ರೆ ಐದು ಕೌಂಟು, ಹತ್ತು ಕೌಂಟ್ ಎಣ್ಸ್ಕೋತಿದ್ರೆ ಹತ್ತು ಕೌಂಟು. ಮತ್ತೆ ಉಸಿರು ತಗೋತೀರಿ, ಉಸಿರನ್ನ ಹೊರಗೆ ಹಾಕ್ತೀರಿ, ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮೇಲೆ. ಸೊ ಮೂರು ಸ್ಟೆಪ್. ಇನ್ನೊಂದ್ಸಲ ಹೇಳ್ತೇನೆ ರೀ, ಏನಂತಂದ್ರೆ ಒಂದನೇ ಸ್ಟೆಪ್ ಒಳಗ ಉಸಿರು ತಗೊಳ್ಳೋದು, ಉಸಿರು ಬಿಡ್ತಾ ಮುಂದೆ ಬಾಗೋದು, ಮತ್ತೆ ಉಸಿರು ತಗೋತಾ ಮೇಲ್ ಬರೋದು, ಮತ್ತೆ ಉಸಿರು ಬಿಡ್ತಾ ಮುಂದೆ ಬಾಗೋದು. ಎರಡನೇ ಸ್ಟೆಪ್ ಒಳಗ ಉಸಿರು ತಗೊಂಡು ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ. ಸೊ ಅಲ್ಲೇ ಇನ್ಹೇಲ್ ಅಂಡ್ ಎಕ್ಸೇಲ್ ಈ ರೀತಿ ಮಾಡ್ತೀರಿ. ಆಮೇಲೆ ನೆಕ್ಸ್ಟ್ ಮೂರನೇ ಸ್ಟೆಪ್ ಒಳಗ ಉಸಿರು ತಗೊಂಡು ಮುಂದೆ ಬಾಗಿದ್ಮೇಲೆ ಪೂರ್ತಿ ಉಸಿರನ್ನ ಹೊರಗೆ ಹಾಕ್ತೀರಿ. ಸೊ ಅಲ್ಲಿ ಯಾವುದೇ ಉಸಿರಾಟ ಕ್ರಿಯೆ ನಡೆಯಂಗಿಲ್ಲ. ಅಲ್ಲಿ ಏನ್ ಮಾಡ್ತೀರಿ ಅಂತಂದ್ರೆ ಉಸಿರನ್ನ ಹೋಲ್ಡ್ ಮಾಡಿ ಐದು ಕೌಂಟ್ ಅಥವಾ ಹತ್ತು ಕೌಂಟ್, ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಕೌಂಟ್ ಮಾಡ್ತೀರಿ. ಸೊ ಒಂದನೇ ಸ್ಟೆಪ್ ಒಳಗ ಮೂರ್ ರೌಂಡ್ ಮಾಡ್ರಿ, ಅಥವಾ ಐದ್ ರೌಂಡ್ ಮಾಡ್ರಿ, ಅಥವಾ ಏಳ್ ರೌಂಡ್ ಮಾಡ್ರಿ. ಎರಡನೇ ಸ್ಟೆಪ್ ಒಳಗ ಮೂರ್ ಅಥವಾ ಐದ್ ರೌಂಡ್ ಮಾಡ್ರಿ. ಲಾಸ್ಟ್ನೇ ಸ್ಟೆಪ್ ಒಳಗ ಒಂದ್ ರೌಂಡ್ ಮಾಡ್ರಿ. ಸೊ ಇದು mandukasana ಮಾಡೋ ಸರಿಯಾದ ಕ್ರಮ ರೀ ಇದು. ಮತ್ತೆ ವಾಪಸ್ ಬರ್ಬೇಕಂದಾಗ ಹೆಂಗ್ ಹೋಗಿರ್ತಿರಲ್ಲ ಹಂಗ ಬರ್ಬೇಕು. ಅಂದ್ರೆ ಸುಖಾಸನ ಸ್ಥಿತಿ ಒಳಗ್ ಕುತ್ಕೋಬೇಕು ನೀವು. ಸೊ ಯಾವ ರೀತಿ ಮೊದ್ಲ ಬಂದಿರ್ತಿರಲ್ಲ ವಜ್ರಾಸನ ಸ್ಥಿತಿಗೆ, ಅದೇ ರೀತಿ ವಾಪಸ್ ಹೋಗ್ಬೇಕ್ರಿ.
ಮೊದಲು ಬಲಗಾಲು ಮುಂಚಾಸ್ತಿರಿ, ನಂತರ ಎಡಗಾಲನ್ನು ಮುಂದೆ ಚಾಸ್ತಿರಿ. ಸುಖಾಸನ ಸ್ಥಿತಿ. ಈ ಆಸನ ನೀವು ಮೂರು ಸ್ಟೆಪ್ ಒಳಗ ನಿಮ್ಮ ದಿನಚರಿಯಲ್ಲಿ ಅಳವಡಿಸ್ಕೋರಿ. ಮತ್ತ ಇದನ್ನ ಖಾಲಿ ಹೊಟ್ಟೆ ಒಳಗ ಮಾಡ್ರಿ. ಆಮೇಲೆ ಇದನ್ನ ಯಾರ್ಯಾರು ಮಾಡಬಾರ್ದು ಅಂತಂದ್ರ ತೀವ್ರ ರಕ್ತದೊತ್ತಡ, ಹೊಟ್ಟೆಗೆ ಏನಾದ್ರೂ ಗಾಯ ಆಗಿದ್ರ ಅಂಥವ್ರು, ಮತ್ತೆ ಹಿಪ್ ನೋವು ಇದ್ದವರು, ಮೊಣಕಾಲು ನೋವು ಇದ್ದವರು ಈ ಆಸನನ ಅವಾಯ್ಡ್ ಮಾಡ್ರಿ. mandukasana ನ ಮಾಡ್ರಿ ಮತ್ತ ಇದರ ಸಾಕಷ್ಟು ಲಾಭಗಳನ್ನ ಪಡ್ಕೋರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಮತ್ತೆ ಭೇಟಿ ಆಗೋಣ ಅಂತ. ಅಲ್ಲಿವರೆಗೂ ನಮಸ್ತೆ.